ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನಮ್ರತಾ. ಇವತ್ತೇನಪ್ಪ ಅಂತಂದ್ರೆ ವಿಡಿಯೋ ಮಾಡಲಿಕ್ಕೆ ಕಾರಣ, ಪ್ರತಿಯೊಂದು ವಿಡಿಯೋನು ನಾನು ಇವಾಗ ಇವಾಗೇನು ಸ್ಟಾರ್ಟ್ ಆಗ್ತಾವಲ್ಲ, ಡಿಸೆಂಬರ್ ಒನ್ನಿಂದ ಆನ್ಲೈನ್ ಕ್ಲಾಸಸ್ ಸ್ಟಾರ್ಟ್ ಆಗ್ತಾವ. ಅಲ್ಲಿವರೆಗೂ ನಾನು ಯಾವುದೇ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ಪ್ರತಿಯೊಂದು ವಿಡಿಯೋ ನೋಡಿದ್ರೆ ನನಗೆ ಹೆಲ್ಪ್ ಆಗ್ತದೆ. ಯಾಕಂದ್ರೆ ಅದ್ರ ಬಗ್ಗೆ ತಿಳಿಸ್ತಿರ್ತೀನಿ ನಾನು, ಆನ್ಲೈನ್ ಕ್ಲಾಸಸ್ ಹೆಂಗಿರ್ತಾವ, ನೀವು ಯಾವ ರೀತಿ ಜಾಯಿನ್ ಆಗಬೇಕು. ಆಮೇಲೆ ಇದಕ್ಕೆ ಎಷ್ಟೋ ಜನ ಕೇಳಿದ್ರೆ ಫೀಸ್ ಅದ, ಇನ್ನು ಎಷ್ಟು ಸರಿ ಆದ್ರೂ ಹೇಳಿನಿ ಫೀಸ್ ಇಲ್ಲಿ ಯಾವುದೇ ಫೀಸ್ ಇಲ್ಲ, ಆರಾಮಾಗಿ ನೀವು ಜಾಯ್ನನ್ನು ಆಗ್ಬೋದು. ಆದ್ರೆ ಒಂದು ಬೇಜಾರು ಏನಂತಂದ್ರೆ ಎಷ್ಟೋ ಜನ ಈಗ ಸಬ್ಸ್ಕ್ರೈಬ್ ಏನೋ ಮಾಡ್ಕೊಂಡಿದ್ದೀರಿ, ಆದ್ರೆ ಪ್ರಾಬ್ಲಮ್ ಪ್ರಾಬ್ಲಮ್ ಏನಪ್ಪ ಇಲ್ಲಿ ಅಂತಂದ್ರೆ ಎಷ್ಟು ಜನ ಆಗಿದಾರಂತ ಗೊತ್ತಾಗ್ವಲ್ತು. ಅವ್ರ ಹೆಸರು ನನ್ಗೆ ಅವ್ರ ಹೆಸರು ಬೇಕಾಗ್ತದೆ, ಇಲ್ಲಿ ಎಷ್ಟು ಜನ ಬಂದು ಕ್ಲಾಸಿಗೆ ಅಟೆಂಡ್ ಆಗ್ತಾರೆ ಅನ್ನೋದು ಬೇಕಾಗ್ತದೆ. ಹಾಗಾಗಿನೇ ಅವ್ರ ಒಂದು ನೇಮ್ಗಳನ್ನ ತೊಗೊಳ್ಳಿಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ನೀವು ಕ್ಲಾಸಿಗೆ ಅಟೆಂಡ್ ಆಗ್ತೀರಿ, ಶ್ಯೂರ್ ಆಗಿ ಅಟೆಂಡ್ ಆಗ್ತೀರಿ, ಅವ್ರ ಒಂದು ಹೆಸರುಗಳು ಬೇಕಾಗ್ತವೆ. ಯಾಕಂದ್ರೆ ಬೇರೆ ಒಂದು ಇನ್ಸ್ಟಾಗ್ರಾಮ್ ಒಳಗೆ ನೋಡಿದ್ರಲ್ಲ ಈ ಒಂದು ಆ್ಯಡ್ನ ನೋಡಿದ ಮೇಲೆ ನೀವು ಇಲ್ಲಿ ಬಂದು ನನಗೆ ಎಷ್ಟು ಜನ ಬಂದು ವೀಡಿಯೋ ನೋಡ್ಲಿಕ್ಕತ್ತೀರಿ ಯೂಟ್ಯೂಬ್ ಒಳಗೆ ಅದು ಗೊತ್ತಾಗಬೇಕಲ್ಲ. ಹಾಗಾಗಿನೇ ಹೇಳೋದೇನಂದ್ರೆ, ಸೊ ಈ ಒಂದು ವಿಡಿಯೋನ ಯಾರೆಲ್ಲ ನೋಡ್ಲಿಕ್ಕತ್ತೀರಿ, ಸೊ ಯಾರು ರೆಸ್ಪಾನ್ಸ್ ಮಾಡ್ತೀರಿ, ಯಾರ ಹೆಸರುಗಳನ್ನ ಕೊಡ್ತೀರಲ್ಲ ಅವ್ರಿಗೆ ರೈ ಲೈವ್ ಸ್ಟಾರ್ಟ್ನ ಲೈವ್ ಕ್ಲಾಸ್ನ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ಹಾಗಾಗಿನೇ ನೀವು ಹೆಸರುಗಳನ್ನ ಕೊಡ್ರಿ. ಫಸ್ಟ್ ಹೆಸರು ತೊಗೊಳ್ತೀನಿ ನಾನು. ಆಮೇಲೆ ಪ್ರತಿಯೊಂದು ವೀಡಿಯೋನು ಈ ಲೈವ್ ಏನು ಸ್ಟಾರ್ಟ್ ಆಗ್ತಾವಲ್ಲ ಆ ಒಂದು ಅಲ್ಲಿವರೆಗೂ ಎಷ್ಟೆಲ್ಲ ನಾನು ವೀಡಿಯೋಸ್ಗಳನ್ನ ಹಾಕ್ತಾ ಇರ್ತೀನಿ, ಆ ಎಲ್ಲ ವೀಡಿಯೋನು ನೋಡಿದ್ರೆ ಬೆಟ್ರ್. ಯಾಕಂದ್ರೆ ಇನ್ಫಾರ್ಮೇಷನ್ ಇರ್ತಾವೆ ನಿಮ್ಗೆ, ಹೆಂಗೆ ಜಾಯ್ನ್ ಆಗಬೇಕು, ಯಾವಾಗ ಜಾಯ್ನ್ ಆಗಬೇಕು ಅನ್ನೋದನ್ನ ಹೇಳ್ತೀನಿ ನಾನು. ಎಷ್ಟೋ ಜನ ಕೇಳಿದ್ರೆ ಏನಂದ್ರೆ ನಾವು ಜಾಯ್ನ್ ಆಗಬೇಕು, ಜಾಯ್ನ್ ಆಗೋದು ಹೆಂಗೆ ಏನು ಅಂತ ಕೇಳಿದ್ರಿ. ಬಟ್ ಡೇ ನಾನು ಡೈಲಿ ಒಂದೊಂದು ವೀಡಿಯೋನ ಹಾಕ್ಲಿಕತ್ತೀನಿ. ಆ ಒಂದು ವೀಡಿಯೋನ ನೀವು ನೋಡ್ಲಿಕತ್ತಿರಲ್ಲ, ನನಗಂತೂ ಗೊತ್ತಾಗ್ಲಿಕತ್ತಿಲ್ಲ. ನೀವು ಡೈಲಿ ವೀಡಿಯೋಸ್ನ ಹಾಕಿದಾಗಲೂ ಕೂಡ ಒಂದೊಂದು ವೀಡಿಯೋದೊಳಗೆ ಒಂದೊಂದು ಇನ್ಫಾರ್ಮೇಷನ್ ಇರ್ತಾವೆ. ನಾನು ಹಾಗಾಗಿನೇ ಹೇಳ್ತೀನಿ ನಿಮ್ಗೆ, ಡೈಲಿ ತಪ್ಪದೆ ವೀಡಿಯೋಸ್ನ ಹಾಕ್ತಿರ್ತೀನಿ ನೋಡ್ರಿ. ನಮ್ಮ ಒಂದು ಟೈಮ್ನು ಕೂಡ ವೇಸ್ಟ್ ಆಗ್ತದಲ್ಲ, ಇದ್ರ ಹೇಳ್ತಾನೆ ಇರ್ತೀನಿ ಪ್ರತಿಯೊಬ್ಬರಿಗೂ. ಲಿಂಕ್ನು ಕೂಡ ಲಿಂಕ್ನು ಕೂಡ ನಾನು ನಿಮ್ಗೆ ಶೇರ್ ಮಾಡೀನಿ. ಅದ್ರ ಬಗ್ಗೆ ಗೊತ್ತಾಗ್ಲಿಕತ್ತಿಲ್ಲ ಇನ್ಫಾರ್ಮೇಷನ್, ಹೆಂಗೆ ಜಾಯ್ನ್ ಆಗೋದು ಮತ್ತು ಪ್ರತಿ ಸರಿ ಅದನ್ನೇ ಕೇಳಲಿಕತ್ತೀರಿ. ಕನ್ಫ್ಯೂಸ್ ಮಾಡ್ಕೊಳ್ಳಿಕ್ಕೆ ಹೋಗ್ಬೇಡ್ರಿ. ನಾನು ಯಾವ ವೀಡಿಯೋ ಹಾಕ್ತೀನಲ್ಲ ಡೈಲಿ ಒಂದೊಂದು ವೀಡಿಯೋನ ಬಂದು ಯೂಟ್ಯೂಬ್ಗೆ ಬಂದು ಸರ್ಚ್ನ ಮಾಡಿರಿ. ಸೊ ಒಂದು ವೀಡಿಯೋ ಹಾಕೇ ಬಿಟ್ಟಿರ್ತೀನಿ ನಾನು. ಒಂದನೇ ತಾರೀಕು ನೀವು ಯಾವ ರೀತಿ ಜಾಯಿನ್ ಆಗಬೇಕು, ಸೊ ಅದಕ್ಕೆ ಏನೆಲ್ಲ ಏನೇನೆಲ್ಲ ತೊಗೊಂಡು ಬರಬೇಕು, ಅದಕ್ಕೆ ಹೆಂಗೆ ರೆಡಿ ಇರಬೇಕು, ನೀವೆಲ್ಲ ಹೇಳ್ತೀನಿ. ಆಮೇಲೆ ನೀವು ಕ್ವಶನ್ನ ಕೇಳಬೇಕು, ಏನಾದರೂ ಡೌಟ್ ಇದ್ದರೆ ಯೂಟ್ಯೂಬ್ ಒಳಗೆ ಬಂದು ಕೇಳ್ರಿ, ನಮ್ಗೆ ತಿಳಿಸೋದಕ್ಕೆ ಅದ್ರದ್ದು ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಯಾಕಂದರೆ ಕಾನ್ವರ್ಸೇಷನ್ ಇಲ್ಲಿ ನಮಗಿಬ್ರಿಗೂ ಇಲ್ಲ ಅಂತಂದಮೇಲೆ ನಾನು ಇಲ್ಲೇ ಒಂದು ವೀಡಿಯೋನ ಮಾಡಿ ಹಾಕಬೇಕಾಗ್ತದೆ. ಸೊ ಹಾಗಾಗಿ ವೀಡಿಯೋಸ್ನ ವೇಟ್ ಮಾಡ್ತೀರಿ, ವೀಡಿಯೋಸ್ನ ಕಂಪಲ್ಸರಿ ನೋಡ್ರಿ, ಅದ್ರ ಬಗ್ಗೆ ತಿಳ್ಕೋಬೇಕು. ಬರೀ ಸಬ್ಸ್ಕ್ರೈಬ್ ಮಾಡ್ಕೊಂಡಿವಿ ನಾವು ಲೈವ್ ಹೋಗ್ಬಿಡ್ತೀವಿ ಅನ್ನೋದನ್ನ ತಲೆ ಒಳಗೆ ಇಟ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಯಾವ ರೀತಿ ಜಾಯ್ನ್ ಆಗಬೇಕು, ಏನು ಟೈಮಿಂಗ್ ಅದ, ಅದನ್ನ ಹೆಂಗೆ ಜಾಯ್ನ್ ಆಗಬೇಕು, ಸೊ ಇದ್ರ ಬಗ್ಗೆನೂ ಡೈಲಿ ಡೈಲಿ ತಿಳಿಸ್ಕೊಳ್ತಾ ಹೋಗಿ ತಿಳಿಸ್ತಾ ಹೋಗ್ತೀನಿ ನಾನು. ಸೊ ಅದನ್ನ ತಿಳ್ಕೊಂಡ್ರೆ ಬೆಟರ್ ನನಗೂ ಏನಂದ್ರೆ ಹೇಳಲಿಕ್ಕೆ ಈಸಿ ಆಗ್ತದೆ. ಇಲ್ಲ ನೀವೇನು ಮಾಡ್ತೀರಂದ್ರೆ ಇಲ್ಲಿ ಯಾವ ಒಂದು ವೀಡಿಯೋನು ನೋಡ್ದೇನೆ ಮೇಡಮ್ ಜಾಯ್ನ್ ಆಗೋದು ಹೆಂಗೆ, ಜಾಯ್ನ್ ಆಗೋದು ಹೆಂಗೆ, ಸೊ ಮತ್ತು ಟೈಮಿಂಗ್ ಹೆಂಗೆ, ಒಂದು ನೂರ ಎಂಟು ಸರಿ ಕೇಳಿದ್ರೆ ನಾವೇನು ರೆಸ್ಪಾನ್ಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಎಲ್ಲರೂ ಆ ಕಡೆ ಈ ಕಡೆ ಸ್ವಲ್ಪ ಕನ್ಫ್ಯೂಸ್ ಆಗ್ಲಿಕ್ಕತ್ತೀರಿ. ನನಗೆ ಹಾಗಾಗಿ ನಾ ಅನ್ಸಿದ್ದೇನಪ್ಪ ಅಂತಂದ್ರೆ ಫಸ್ಟಿಗೆ ನಿಮ್ಮದೆಲ್ಲ ಹೆಸರುಗಳನ್ನ ತೊಗೊಳೋದು ಬೆಟ್ರ್ ಅಂತ ಅನ್ಸ್ಲಿಕ್ಕತ್ತದ. ಇಲ್ಲಿ ಯಾರು ಜಾಯಿನ್ ಆಗ್ಲಿಕ್ಕತ್ತೀರಿ ಆನ್ಲೈನ್ ಕ್ಲಾಸಿಗೆ ಅನ್ನೋದು ಹೆಸರು ಬೇಕು. ಇಲ್ಲ ನಾನೀಗ ಸೀರಿಯಸ್ ಆಗಿ ತೊಗೊಳ್ಳಿಲ್ಲ ಇದನ್ನು, ಇಲ್ಲಿ ಯಾರು ಬರ್ತಾರೋ ಬರೋರು ಬರಲಿ, ಹೋಗೋರು ಹೋಗಲಿ ಅನ್ನೋ ಇಂಟೆನ್ಷನ್ ನನಗಂತೂ ಇಲ್ಲ. ಸೊ ಎಲ್ಲರೂ ಕಲಿಬೇಕು, ಇದನ್ನು ಯೂಸ್ ತೊಗೊಳ್ಬೇಕು. ಯಾಕಂದ್ರೆ ಯಾರೂ ಫ್ರೀ ಕ್ಲಾಸಸ್ ಅಂತೂ ಹೆಚ್ಚಾಗಿ ಯಾರೂ ಇಟ್ಕೊಳಕ್ಕೂ ಹೋಗೋದಿಲ್ಲ. ಯಾಕಂದ್ರೆ ಅವ್ರು ಟೈಮ್ ವೇಸ್ಟ್ ಮಾಡ್ಕೊಂಡು ಅವರು ಸ್ಟಿಚ್ ಮಾಡ್ತಿರ್ತಾರೆ. ಇಷ್ಟೆಲ್ಲ ಟೈಮ್ ವೇಸ್ಟ್ ಮಾಡಿಕೊಂಡು ಅವ್ರು ಸ್ಟಿಚ್ ಸ್ಟಿಚಿಂಗ್ ಕ್ಲಾಸ್ ಹೇಳ್ತಾರೆ ಅಂತಂದ್ರೆ ಅದನ್ನು ಯೂಸ್ ಮಾಡ್ಕೊಳ್ರಿ ಅಂತಲೇ ಹೇಳ್ತೀನಿ ನಾನು. ಸೊ ಅದಕ್ಕೋಸ್ಕರನ ಏನು ಫೀಸ್ ಇಲ್ಲಪ್ಪ, ಇವತ್ತು ಬರ್ತೀನಿ ನಾನು, ನಾಳೆ ಬಿಟ್ಬಿಡೋಣ ಅಂತ ಅಂದ್ಕೊಂಡು ಹಂಗೂ ಮಾಡ್ತಿರ್ತಾರೆ. ಬಟ್ ಅಂಥ ಜನ ಅಂತೂ ಬರ್ಲಿಕ್ಕೆ ಹೋಗ್ಬೇಡ್ರ ಅಂತಲೂ ಹೇಳೀನಿ ನಾನು. ಯಾರು ಬರೋದಕ್ಕೆ ಇಷ್ಟಪಡ್ತೀರಿ ಅವ್ರ ಹೆಸರುಗಳನ್ನ ಇಲ್ಲಿ ಮೆನ್ಷನ್ನ ಮಾಡಿರಿ ಯೂಟ್ಯೂಬ್ ಒಳಗೆ. ಕಂಪಲ್ಸರಿ ನಿಮ್ಮ ಹೆಸರು ಬಂದ್ರೆ ಬೆಟ್ರ್. ನನಗೆ ಅದ ಬೆಟ್ರ್ ಅನ್ನಿಸ್ತು. ಏನಂದರೆ ಫಸ್ಟ್ ನಿಮ್ಮ ಹೆಸರನ್ನ ತೊಗೊಳ್ತೀನಿ, ಯಾರ್ಯಾರು ಬರ್ಲಿಕತ್ತಿಲ್ಲ ಒಂದು ಲೀಸ್ಟನ್ನು ಮಾಡ್ತೀನಿ ನಾನು. ಇಷ್ಟು ಜನ ಬರ್ಲಿಕತ್ತೀನಿ ಅನ್ನೋ ಕನ್ಫರ್ಮೇಷನ್ ಆದಮೇಲೆ ಸೊ ಲೈವ್ನ ಸ್ಟಾರ್ಟ್ ಮಾಡ್ತೀನಿ. ಡಿಸೆಂಬರ್ ಫಸ್ಟಿಂದ ಲೈವ್ ಸ್ಟಾರ್ಟ್ ಆಗ್ತವೆ. ಮತ್ತು ಇನ್ನೊಂದು ಏನೇ ಡೌಟ್ ಇರಲಿ ಕಮೆಂಟ್ನಲ್ಲಿ ತಿಳಿಸ್ರಿ, ನಮಗೆ ಒಂದು ಡೌಟ್ ಐತೆ. ಸೊ ಈ ಒಂದು ವೀಡಿಯೋನು ಕೂಡ ನೋಡಿದ್ದೀವಿ ನಾವು, ಲೈವಿಗೆ ಬರ್ತೀವಿ, ಸೊ ನಾವು ಜಾಯಿನ್ ಆಗ್ತೀವಿ ಅನ್ನೋದು ಮಾತ್ರ ಕೇಳಿದ್ದೀನಿ. ಬಟ್ ವೀಡಿಯೋಸ್ನ ನೋಡಿದ ಮೇಲೆ ನಿಮ್ಮ ಒಂದು ರೆಸ್ಪಾನ್ಸ್ ಬಹಳ ನನಗೆ ಇಂಪಾರ್ಟೆಂಟ್ ಆಗ್ತೈತಿ. ಈ ಒಂದು ವಿಡಿಯೋ ನೋಡ್ಕೊಂಡಿನಿ ನಾನು, ಸೊ ನಾನು ಡಿಸೆಂಬರ್ ಒನ್ಗೆ ನಾನೆಲ್ಲ ರೆಡಿ ಆಗ್ಲಿಕತ್ತೀನಿ ಅನ್ನೋದು ಕೂಡ ನನಗೆ ಬೇಕಾಗ್ತದೆ. ಪ್ರತಿ ಒಂದು ವೀಡಿಯೋನ ನಾನು ಯಾವ್ದು ಹಾಕ್ತಿರ್ತೀನಿ, ಅಪ್ ಅಪ್ಡೇಟನ್ನು ಹಾಕ್ತಿರ್ತೀನಿ. ಪ್ರತಿ ಒಂದು ವೀಡಿಯೋನು ನೋಡಿಕೊಂಡು ನೀವು ಜಾಯ್ನ್ ಆಗ್ಲಿಕ್ಕೂ ಹೆಲ್ಪ್ ಆಗ್ತದೆ. ನಾನು ನಿಮಗೋಸ್ಕರನೇ ಹೇಳಲಿಕತ್ತಿರೋದು. ಸೊ ಪ್ರತಿ ಸರಿ ಬಂದು ನಾನು ಅಂದರೆ ನಿಮ್ಗೆ ಹಿಂಗೆ ಜಾಯ್ನ್ ಆಗಬೇಕು, ಅದು ಜಾಯ್ನ್ ಆಗಬೇಕು ಅಂತ ನನಗೆ ಹೇಳಲಿಕ್ಕೆ ಆಗೋದಿಲ್ಲ. ವೀಡಿಯೋಸ್ನ ನೋಡ್ರಿ, ತಿಳ್ಕೊಳ್ರಿ ಅಷ್ಟೆ. ಆಮೇಲೆ ಇನ್ನೊಂದು ಏನಂದ್ರೆ ಎಷ್ಟೋ ಜನ ಕೇಳಲಿಕತ್ತೀರಿ, ಮೇಡಮ್ ನಮ್ಗೆ ಬ್ಲೌಸಿನ ಭುಜ ಎಳೀಲಿಕತ್ತಿತ್ತು, ಅದಕ್ಕೆ ಏನು ಮಾಡಬೇಕು, ಇನ್ನು ಸ್ಲೀವ್ಸ್ ಲೆಂತ್ ತೊಗೊಳ್ಳಿಕ್ಕೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಲಿಕತ್ತದ, ಒಂದು ಸ್ಲೀವ್ಸ್ ಸರಿ ಬರ್ತದೆ, ಇನ್ನೊಂದು ಸ್ಲೀವ್ಸ್ ಸರಿ ಬರಂಗಿಲ್ಲ, ಆಮೇಲೆ ಕುರ್ತಿದು ನಮ್ಗೆ ಫಿಟ್ಟಿಂಗ್ ಸರಿ ಬರ್ಲಿಕತ್ತಿಲ್ಲ. ನಾನು ಇಲ್ಲಿ ಏನಂತಂದರೆ ನೀವು ಯಾವುದೋ ಒಂದು ಕಲಿಬೇಕಾದ್ರೂ ಐ ಇಂದನ ಸ್ಟಾರ್ಟ್ ಮಾಡಬೇಕಾಗ್ತದೆ. ಓಕೆ, ನೀವೇನೋ ಕಲ್ತಿರ್ತೀರಿ, ಇನ್ನೊಬ್ಬರ ಯಾವ ಒಂದು ಇದ್ರ ಬೇಸ್ನೂ ಇಲ್ಲ ಅಂತಂದಾಗ ನಾವು ಮೇಲೆ ಎತ್ತರಕ್ಕೆ ಹೋಗಿ ಅದನ್ನೆಲ್ಲ ಹೇಳಾಕತ್ತೀವಿ ಅಂತಂದ್ರೆ ಎಲ್ಲ ಫುಲ್ ಕನ್ಫ್ಯೂಸ್ ಆಗ್ತಾರೆ. ಸೊ ಎಲ್ಲ ಕಲ್ತಿದ್ದೀರಿ ಅಂತಂದ್ರೆ ಬಂದು ನೋಡ್ತೀನಿ ಅಂದರೆ ನಾನು ನೋಡ್ಲಿಕ್ಕೇನು ಬೇಡ ಅಂತ ನಾನು ಹೇಳಂಗಿಲ್ಲ. ಬಟ್ ಅದನ್ನು ಕನ್ಫ್ಯೂಸ್ ಮಾಡ್ಲಿಕ್ಕೆ ಹೋಗ್ಬೇಡ, ಯಾಕಂದ್ರೆ ಬೇಸಿಕ್ ಕಲಿಯೋರು ಇರ್ತಾರೆ. ಸೊ ಬೇಸಿಕ್ ಕಲಿಯೋರು ಯಾರಿದಾರಲ್ಲ ಅವ್ರು ಕಲೀಲಿ ಪಾಪ, ಯಾಕಂದ್ರೆ ಅವ್ರಿಗೆ ಅವ್ರಿಗೋಸ್ಕರ ನಾನು ಈ ಒಂದು ಕ್ಲಾಸಸ್ನ ತೊಗೊಳ್ಲಿಕ್ಕತ್ತದ. ಎಷ್ಟೋ ಜನ ನಾನು ನೋಡೀನಿ ಬೇಸಿಕ್ ಕಲ್ಸೋದಕ್ಕೆ ಸಿಕ್ಕಾಪಟ್ಟೆ ಅಮೌಂಟ್ನ ಕೇಳಲಿಕ್ಕತ್ತಾರೆ. ಹಾಗಾಗಿನೇ ನನ್ಗೆ ಅನ್ಸಿದ್ದೇನಂದ್ರೆ ಬೇಸಿಕ್ ಕಲೀಲಿ ಪಾಪ, ಮನ್ಯಾಗಿದ್ದವ್ರಿಗೆ ಆಗಿರ್ಬೋದು, ಯಾರಿಗೋ ಎಷ್ಟೋ ಕಷ್ಟ ಇರ್ತಾವ, ಅಂಥವ್ರಿಗೂ ಏನಂದ್ರೆ ಯೂಸ್ ಮಾಡ್ಕೊಳ್ಳಿಕ್ಕೆ ಹೆಲ್ಪ್ ಆಗ್ತದೆ ಈ ಒಂದು ವಿಡಿಯೋ. ಅದಕ್ಕೋಸ್ಕರನ ಈ ಒಂದು ವಿಡಿಯೋ ಮಾಡ್ಲಿಕ್ಕತ್ತೀನಿ. ಯೂಸ್ನ ಮಾಡ್ಕೊಳ್ರಿ. ಅಂಥವ್ರಿಗೆ ಏನಂದ್ರೆ ಕ್ವಶನ್ಸ್ನ ಕೇಳೋದು ಸ್ವಲ್ಪ ಅವಾಯ್ಡ್ನ ಮಾಡಿರಿ, ಅಂಥವ್ರಿಗೆ ಹೆಲ್ಪನ್ನು ಮಾಡಿರಿ. ಫಸ್ಟ್ ಅವ್ರು ಕಲೀಲಿ ಬೇಸಿಕ್ಕಿಂದ. ಇವಾಗ ನಾವು ಹೆಂಗೆ ಮಾರ್ಕನ್ನು ಹಾಕಬೇಕು, ಪೇಪರ್ ಯಾವ ರೀತಿ ನಾವು ಫೋಲ್ಡನ್ನು ಮಾಡಬೇಕು, ಆಮೇಲೆ ಪೆನ್ಸಿಲಿಂದ ಯಾವ ರೀತಿ ನಾವು ಮಾರ್ಕನ್ನು ಹಾಕಬೇಕು. ಅವ್ರಿಗೆ ಏನಂದ್ರೆ ಫಸ್ಟ್ ಎಲ್ಲ ಫುಲ್ ಬ್ಲ್ಯಾಂಕ ಇರ್ತಾರೆ.
ಎಲ್ಲನೂ ನಾವು ಹೆಂಗೆ ಮಾಡಿಬಿಡ್ತೀವಿ ಅಂತಂದ್ರೆ ಎಲ್ಲ ಕಸರ ಮುಸ್ರಿ ಮಾಡಿಕೊಂಡು ಎಲ್ಲನೂ ತಿಳಿಸ್ಲಿಕ್ಕೆ ಹೋದ್ವಿ ಅಂತಂದ್ರೆ ಈ ಕಡೆ ನೀವು ಕನ್ಫ್ಯೂಸ್ ಆಗ್ತೀರಿ, ಈ ಕಡೆ ನೀವು ಕಲ್ತಿದ್ದಲ್ಲ, ಈ ಕಡೆ ಅವರು ಕಲ್ತಿದ್ದಲ್ಲ, ಹಂಗಾಗ್ಬಿಡ್ತದೆ. ಅದಕ್ಕೆ ಫಸ್ಟ್ ಬೇಸಿಕ್ ನಾನು ಫಸ್ಟ್ ಈ ಒಂದು ಕ್ಲಾಸ್ ಸ್ಟಾರ್ಟ್ ಮಾಡುವಾಗ್ಲೇ ಹೇಳೀನಿ, ಏನಂದ್ರೆ ಬಿಗಿನರ್ಸ್ ಏನೂ ಗೊತ್ತಿಲ್ಲ ನಮ್ಗೆ ಸ್ಟಿಚಿಂಗ್, ಬಟ್ ಏನಂದ್ರೆ ಫಸ್ಟ್ ನಿಮ್ಗೆ ಟೈಲರಿಂಗ್ ಪೆಡಲ್ ಯಾವ ರೀತಿ ಪೆಡ್ಲಿಂಗ್ ಯಾವ ರೀತಿ ಮಾಡಬೇಕು ಅನ್ನೋದು ಮಾತ್ರ ಗೊತ್ತಿರಬೇಕಾಗ್ತದೆ. ಯಾಕಂದ್ರೆ ನಾವಿಲ್ಲಿ ಹೇಳ್ಕೊಡ್ಲಿಕ್ಕೆ ಆಗೋದಿಲ್ಲ, ಜಸ್ಟ್ ನಿಮ್ಗೆ ಮಷಿನ್ನ ತುಳಿಲಿಕ್ಕೆ ಬರಬೇಕು. ಆಮೇಲೆ ಏನಂದ್ರೆ ಇವಾಗ ಯಾವ್ದೋ ಯಾವುದಾದ್ರೂ ಡ್ರೆಸ್ನ ಫಿಟ್ಟಿಂಗ್ ಎಲ್ಲ ಹಿಡ್ಕೊಳ್ತಿರ್ತೀರಿ, ನಾವು ಫಿಟ್ಟಿಂಗ್ ಎಲ್ಲ ಹಿಡ್ಕೊಳ್ಲಿಕ್ಕೆ ಬರ್ತದೆ, ಬಟ್ ಭಾಳ ಇಂಟ್ರೆಸ್ಟ್ ಅದ ಕಲೀಲಿಕ್ಕೆ ಹೋಗ್ಬೇಕು ಅಂತ ಇಷ್ಟಪಡ್ತೀವಿ, ಸಿಕ್ಕಾಪಟ್ಟೆ ಅಮೌಂಟ್ನ ಕೇಳಲಿಕ್ಕತ್ತಾರ ಅನ್ನೋದೊಂದು ಸ್ವಲ್ಪ ಕೇಳಿದೆ ನಾನು. ಹಿಂಗಾಗಿ ಅಂಥವ್ರಿಗೆ ಮಾತ್ರ ಈ ಕ್ಲಾಸ್ನ ನಾನು ರೆಕಮೆಂಡ್ ಮಾಡ್ಲಿಕ್ಕತ್ತೀನಿ. ಅಂಥವ್ರಿಗೆ ಭಾಳ ಅಂದ್ರೆ ಭಾಳ ಬೆಸ್ಟ್ ವಿಡಿಯೋ ಅಂತಲೇ ಹೇಳ್ಬೋದು. ಸೊ ಬೆಸ್ಟ್ ಲೈವ್ನು ಕೂಡ ಇವು. ಸೊ ನೆಕ್ಸ್ಟ್ ಬರುವಂಥ ಲೈವ್ಗಳು ಕೂಡ ಭಾಳ ನಾನು ನಿಧಾನವಾಗಿಯೇ ಹೇಳ್ಕೊಡ್ತೀನಿ. ಕಂಪ್ಲೀಟಾಗಿ ನಮ್ಗೆ ಇಲ್ಲಿ ಏನೂ ಗೊತ್ತೇ ಇಲ್ಲಪ್ಪ, ನಮ್ಮ ಸ್ಟಿಚಿಂಗ್ ಬಗ್ಗೆ ಏನೂ ನಾಲೆಜ್ ಇಲ್ಲ, ಪೇಪರ್ನ ಯಾವ ರೀತಿ ಮಡಚಬೇಕು, ಇನ್ನು ಬಟ್ಟೆ ಯಾವ ರೀತಿ ನಾವು ಫೋಲ್ಡಿಂಗನ್ನು ಮಾಡಬೇಕು, ಬ್ಲೌಸಿನ ಬಟ್ಟೆ ತೊಗೊಂಡಿರ್ತೀವಿ, ಸೊ ಅದನ್ನ ಫೋಲ್ಡಿಂಗ್ ಹೆಂಗಿರ್ತದೆ, ಕಂಪ್ಲೀಟಾಗಿ ಒಂದು ಬೇಸ್ನ ನಿಮ್ಗೆ ಯಾವ ರೀತಿ ತಲೆಯಲ್ಲಿ ಕುಂದಿರ್ಸ್ಬೇಕು ಆ ರೀತಿ ಬ್ಲೇ ಬೇಸ್ನ ಮಾತ್ರ ಹೇಳ್ಕೊಡ್ತೀನಿ. ಬೇರೆಯವ್ರಿಗೂ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏನಂದ್ರೆ ಯಾವುದನ್ನ ವಿಡಿಯೋ ನನಗೆ ಕುರ್ತಿದ್ ಹೇಳ್ರಿ, ನನಗೆ ಪ್ಯಾಂಟ್ ಹೇಳ್ರಿ, ಈಗ ಯಾವುದನ್ನ ಹೇಳೋದಿಲ್ಲ. ಓನ್ಲಿ ಬಿಗಿನರ್ಸ್ ಯಾರು ಯಾರೆಲ್ಲ ಇದ್ದೀರಲ್ಲ, ನಮಗೇನು ಇದ್ರ ಬಗ್ಗೆ ನಾಲೆಜ್ ಇಲ್ಲ, ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಮಾತ್ರ ಬೇಕೇ ಬೇಕು. ನಿಮ್ಗೆಲ್ಲಾನು ಫ್ರೀಯಾಗಿ ಹೇಳಲಿಕ್ಕತ್ತಾರ, ಸೊ ನಾನು ಜಾಯ್ನ್ ಆಗೋಣ, ನೀನು ಜಾಯ್ನ್ ಆಗೋಣ ಅಂತ ಬರ್ಲಿಕ್ಕೆ ಹೋಗ್ಬೇಡ್ರಿ. ಕಲೀಲಿಕ್ಕೆ ಇಂಟ್ರೆಸ್ಟ್ ಬೇಕು. ಯಾವುದೋ ಒಂದು ವಿದ್ಯೆ ಆಗಿರ್ಬೋದು, ನಮ್ಗೆ ಡಿಪ್ಲೊಮಾ ಮಾಡ್ತೀನಿ ಅಂತ ಒಂದು ಡಿಪ್ಲೊಮಾನ ಕಲಿತಿರ್ತೀವಿ. ಡಿಪ್ಲೊಮಾ ಕಲಿಬೇಕಾದ್ರೆ ನಮಗೆ ಯಾವುದೋ ಒಂದು ಫೇವ್ರೆಟ್ ಸಬ್ಜೆಕ್ಟ್ ಇರ್ತದಲ್ಲ, ಆ ಒಂದು ಫೇವ್ರೆಟ್ ಸಬ್ಜೆಕ್ಟನ್ನು ತೊಗೊಳ್ತೀವಿ. ಯಾರೋ ಏನೋ ಹೇಳಿದ್ರು, ಇವ್ರೇನೋ ಹೇಳಿದ್ರು ಅಂತ ಹೇಳಿ ಬೇರೆ ಬೇರೆ ಸಬ್ಜೆಕ್ಟ್ನ ತೊಗೊಳ್ಲಿಕ್ಕೆ ಹೋದ್ರೆ ನಮ್ಗೆ ಓದೋಕ್ಕಾಗೋದಿಲ್ಲ, ಇಂಟ್ರೆಸ್ಟ್ ಇರಂಗಿಲ್ಲ. ಹಂಗನ ಈ ಸ್ಟಿಚ್ ಈ ಸ್ಟಿಚಿಂಗ್ರು ಹಂಗೆ, ಯಾರಿಗೆಲ್ಲ ನಾವು ಎಲ್ಲಾರು ತೊಗೊಳ್ಬೇಕು, ಎಲ್ಲಾರು ದುಡಿಲಿಕತ್ತಾರ, ಅರ್ನ್ ಮಾಡ್ಲಿಕತ್ತಾರ ಅಂತ ನಾವು ಮಾಡ್ಲಿಕ್ಕೆ ಹೋದ್ವಿ ಅಂದ್ರೆ ಅದು ಎಲ್ಲರಿಗೂ ಒಲಿಯುವುದಲ್ಲ. ಯಾರಿಗೇನಂತಂದ್ರೆ ಅದ್ರ ಮೇಲೆ ಇಂಟ್ರೆಸ್ಟ್ ಇರಬೇಕು, ಕ್ರಿಯೇಟಿವ್ ಆಗಿರಬೇಕು ಅವ್ರ ಮೈಂಡ್. ನಾವು ಒಂದಿನ ಬ್ಲೌಸ್ನ ಸ್ಟಿಚ್ ಮಾಡ್ತೀವಿ ಅಂದರೆ ಯಾರೂ ಸಾದಾ ಬ್ಲೌಸ್ನ ಹೆಚ್ಚಾಗಿ ಈಗ ಬರಂಗಿಲ್ಲ. ಒಂದೊಂದು ಏನಂದ್ರೆ ಪ್ಯಾಟ್ರನ್ ಮೇಲೆ ಇಷ್ಟಪಡ್ತಿರ್ತಾರೆ, ಆಮೇಲೆ ಬೇರೆ ಬೇರೆ ಡಿಸೈನ್ ಒಳಗೆ ಇಷ್ಟಪಡ್ತಿರ್ತಾರೆ. ಟ್ರೆಂಡ್ಗೆ ಯಾವ ರೀತಿ ಇರ್ತದಲ್ಲ ಆ ರೀತಿ ಆ ರೀತಿ ಒಂದೊಂದು ಸ್ಟಾರ್ಟ್ ಆಗ್ತಾವೆ. ಹಾಗಾಗಿ ಕ್ರಿಯೇಟಿವಿಟಿ ಭಾಳ ಬೇಕಾಗ್ತದೆ. ಅಂಥವ್ರಿಗೆ ಮಾತ್ರ ಈ ಒಂದು ಸ್ಟಿಚಿಂಗ್ ಬೆಟ್ ಬೆಸ್ಟ್ ಅಂತಲೇ ಹೇಳ್ತೀನಿ. ಎಲ್ಲನೂ ಹೇಳ್ತೀನಿ, ಯಾರೆಲ್ಲ ಬರಬೇಕು, ಯಾರೆಲ್ಲ ಜಾಯಿನ್ ಆಗಬೇಕು. ಮತ್ತು ಬಂದು ಕ್ವಶನ್ ಕೇಳಲಿಕ್ಕೆ ಹೋಗ್ಬೇಡ್ರಿ, ಏನು ಎತ್ತ ಅಂತ ಹೇಳಿ. ಆಮೇಲೆ ಮತ್ತಿನ್ನೊಂದು ಏನಪ್ಪ ಅಂತಂದ್ರೆ, ಪ್ರತಿಯೊಂದು ವೀಡಿಯೋನು ಯೂಟ್ಯೂಬ್ ಒಳಗೆ ಯಾವ್ದು ಹಾಕ್ಲಿಕ್ಕತ್ತೇನಲ್ಲ, ಪ್ಲೀಸ್ ಹೇಳ್ತೀನಿ ನಾನು, ನೋಡ್ರಿ. ನೋಡ್ದೇನೆ ಯಾವುದು ಬಂದು ಕ್ವಶನ್ನ ಕೇಳಲಿಕ್ಕೆ ಹೋಗ್ಬೇಡ್ರಿ. ನೋಡ್ದಾಗಲೇ ಹೆಂಗೆ ಹೆಂಗೆ ನಿಮ್ಗೆ ಏನೋ ಜಾಯ್ನ್ ಆಗಬೇಕು ಅನ್ನೋದು ತಿಳಿತದ, ಫುಲ್ ನಿಮ್ಗೆ ಸಂಪೂರ್ಣವಾಗಿ ತಿಳಿದು ಬಿಡ್ತದೆ. ಈ ಒಂದು ವಿಡಿಯೋ ಮಾಡ್ಲಿಕ್ಕೆ ಇವತ್ತು ಏನು ಕಾರಣ ಅಂತಂದ್ರೆ, ನಿಮ್ಮ ಹೆಸರುಗಳನ್ನ ಇಲ್ಲಿ ನೋಂದಾಯಿಸ್ಕೊಳ್ರಿ. ಯಾರು ಬರ್ಲಿಕ್ಕೆ ಇಷ್ಟಪಡ್ತೀರಿ ನಿಮ್ಮ ಹೆಸರುಗಳನ್ನ ಕಮೆಂಟ್ನಲ್ಲಾದರೂ ತಿಳಿಸ್ರಿ. ಅಕಸ್ಮಾತ್ ಇನ್ಸ್ಟಾಗ್ರಾಮಲ್ಲಿ ಹಾಕ್ತೀನಿ ಅಂತ ಅಂದರೂ ಪರವಾಗಿಲ್ಲ, ಸೊ ನಾನು ನೋಟೋನ ಮಾಡ್ಕೊಳ್ಬೇಕು, ಬರ್ಕೊಳ್ತೀನಿ ಯಾರೆಲ್ಲ ಬರ್ಲಿಕತ್ತೀರಿ ಏನು ಅಂತ ಹೇಳಿ. ಸೊ ಯಾಕಂದ್ರೆ ನಾನು ಇಲ್ಲಿ ನೋಡಿದಷ್ಟು ಪ್ರಕಾರ ಬಂದೇನು ಸಿಕ್ಕಾಪಟ್ಟೆ ಜಾಯಿನ್ ಆಗಿರಿ, ಆದ್ರೆ ಯಾರು ಆಗಿರಿ ಅಂತ ಅನ್ನೋದೇ ಗೊತ್ತಾಗ್ಲಿಕತ್ತಿಲ್ಲ. ಅದು ಒಂದು ಪ್ರಾಬ್ಲಮ್ ಆಗಿರೋದಿಲ್ಲಿ. ಅವ್ರ ಒಂದು ಹೆಸರು, ಆಮೇಲೆ ಇನ್ನೊಂದೇನೇ ನೀವು ಹೆಸರು ಕೊಟ್ರಿ ಅಂದ್ರೆ ಗೊತ್ತಾಗ್ತದೆ, ಹಾಂ ಇವರು ವಿಡಿಯೋ ನೋಡ್ಲಿಕತ್ತಾರ, ಸೊ ಇವ್ರು ನಾಳೆ ಕ್ಲಾಸಿಗೆ ಬರ್ತಾರ ಅನ್ನೋದು ನನಗೂ ಒಂದು ಏನಂದ್ರೆ ಫೀಲ್ ಇರ್ತದೆ. ಅದಕ್ಕೋಸ್ಕರ ಹೇಳಿಕತ್ತೆ ನಿಮ್ಮ ಹೆಸರನ್ನ ಇಲ್ಲಿ ನೋಂದಾಯಿಸ್ಕೊಳ್ರಿ ಯಾರು ಬರ್ಲಿಕ್ಕೆ ಇಷ್ಟಪಡ್ತೀರಿ. ಸೊ ಈ ಒಂದು ವಿಡಿಯೋ ಒಳಗೆ ಸ್ವಲ್ಪ ಇನ್ಫಾರ್ಮೇಷನ್ ಇತ್ತು ಅಂತ ತಿಳ್ಕೊಳ್ತೀನಿ. ಇನ್ನು ಏನೇನೆಲ್ಲ ಬೇಕು ಅನ್ನೋದನ್ನ ಇವಾಗಲೇ ಹೇಳಿದೆ ಅಂದರೆ ಎಷ್ಟೋ ಜನ ಇನ್ನೂ ಜಾಯಿನ್ ಆಗಿಲ್ಲ, ಅವ್ರೂ ಏನಂದ್ರೆ ಈ ವಿಡಿಯೋ ನೋಡ್ಲಾರ್ದನ ಬಂದು ನೆಕ್ಸ್ಟ್ ಮೇಡಮ್ ಏನು ತೊಗೊಂಡು ಬರಬೇಕು ಹಂಗೆ ಹಿಂಗೆ ಅಂತ ಮತ್ತೆ ಕೇಳಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅದಕ್ಕೋಸ್ಕರ ನಾನು ಇವಾಗಲೇ ಶೇರ್ ಮಾಡೋದಿಲ್ಲ ಏನೇನು ತೊಗೊಂಡು ಬರಬೇಕು, ಯಾವ ರೀತಿ. ಇನ್ನೊಂದು ಸ್ವಲ್ಪ ದಿನ ಉಳ್ದದಪ್ಪ, ಇನ್ನೊಂದು ಎರಡು ಮೂರು ದಿನ ಉಳ್ದದ ಈಗ ಲೈವ್ ಅನ್ನೋವಾಗನ ಏನೇನೆಲ್ಲ ತೊಗೊಂಡು ಬರಬೇಕು, ನೀವು ಯಾವುದಕ್ಕೆ ರೆಡಿ ಇರಬೇಕು ಅನ್ನೋದನ್ನು ವಿಡಿಯೋ ಮಾಡಿ ಹಾಕ್ತೀನಿ. ಆದರೆ ಯಾವುದೇ ಪ್ರತಿಯೊಂದು ವಿಡಿಯೋನು ಇವತ್ತಿಂದ ಹಿಡಿದು ಇನ್ನು ಲೈವ್ ಸ್ಟಾ ಸ್ಟೂಡೆಂಟ್ಗಳು ಯಾರೆಲ್ಲ ರೆಡಿ ಆಗ್ಲಿಕತ್ತೀರಿ ಬೇಸಿಕ್ ಕಲೀಲಿಕ್ಕೆ, ಸೊ ಅವ್ರಿಗೆ ಆಲ್ the best ಅಂತ ಹೇಳ್ತಾ, ನೆಕ್ಸ್ಟ್ ಮತ್ತು ಯಾವ ಒಂದು ವಿಡಿಯೋ ಬರ್ತಾ ಇರ್ತಾವಲ್ಲ ಕಂಪಲ್ಸರಿಯಾಗಿ ವಿಡಿಯೋಗಳನ್ನ ಕಂಪ್ಲೀಟಾಗಿ ನೋಡ್ರಿ. ಏನಾದ್ರು ಡೌಟ್ ಇದ್ದರೆ ಕೇಳಿ, ಇಲ್ಲಿ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ಸೊ ನಾನು ನಿಮ್ಗೆ ಅದನ್ನ ತಿಳಿಸ್ಕೊಳ್ಳಿಕ್ಕೆ ಮತ್ತೆ ಒಂದು ವಿಡಿಯೋನ ಮಾಡಿ ಹಾಕ್ತೀನಿ. ಹೆಂಗೆಲ್ಲ ಜಾಯ್ನ್ ಆಗಬೇಕು ಅದನ್ನು ಕೂಡ ತಿಳಿಸ್ರಿ ಅಂತ ಹೇಳಿದಿರಿ. ಸೊ ನೆಕ್ಸ್ಟ್ ವಿಡಿಯೋ ಒಳಗೆ ನಾನು ಹೆಂಗೆ ಜಾಯ್ನ್ ಆಗಬೇಕು ಏನು, ಆಮೇಲೆ ಏನೆಲ್ಲ ಆಕ್ಸೆಸರೀಸ್ ಎಲ್ಲ ತೊಗೊಂಡು ಬರಬೇಕು ಅದನ್ನು ಕೂಡ ನಿಮ್ಗೆ ಹೇಳ್ತೀನಿ. ಬಟ್ ಇವಾಗಲೇ ಬೇಡ ಅಂತ ನಾನು ಸ್ವಲ್ಪ ಜನ ಸ್ವಲ್ಪ ದಿನ, ಯಾಕಂದ್ರೆ ಇನ್ನೂ ಟೈಮ್ ಅದ ನಮ್ಗೆ, ಹಾಗಾಗಿ ನಾನು ಸುಮ್ಮನಿದ್ದೆ. ಸೊ ಅದನ್ನು ಯೂಸ್ ಮಾಡ್ಕೊಳ್ತೀರಿ ಒಂದು ಬೇಸಿಕ್ ಲೈವ್ ಕ್ಲಾಸಸ್ನ ಅಂತ ತಿಳ್ಕೊಳ್ತಾ ಈ ಒಂದು ವಿಡಿಯೋನ ಇವತ್ತಿಲ್ಲಿಗೆ ಮುಗಿಸ್ಲಿಕ್ಕತ್ತೇನಿ. ನೆಕ್ಸ್ಟ್ ವಿಡಿಯೋಗೆ so you have to wait, okay? ತಾಳ್ಮೆನ ತೊಗೊಂಡು ಕ್ಲಾಸ್ಗೆ ಬರ್ರಿ. ಇವಾಗಲೇ ಯಾವುದೇ ಕ್ವಶನ್ನ ಕೇಳಿಕ್ಕೆ ಹೋಗಬೇಡ್ರಿ, ಇದನ್ನು ಕಲಿಸೋರಿ ಅದನ್ನು ಕಲಿಸ್ರಿ. ನಾನು ನಿಜವಾಗ್ಲೂ ಇವತ್ತು ಯಾವ ಅಂದರೆ ಅದ್ರ ಬಗ್ಗೆ ಯಾವುದನ್ನು ಈಗ ಯೋಚನೆ ನೀವು ಮಾಡ್ಲಿಕ್ಕೆ ಹೋಗಬೇಡ್ರಿ, ನನಗೂ ಮಾಡ್ಲಿಕ್ಕೆ ಕೊಡಬೇಡ್ರಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.